ಇವತ್ತೆಲ್ಲ ನೋಡ್ರಿ, ಒಂದು ನಾನ್ ಬಂದ ಒಂದು ಹತ್ತು ದಿನ, ಇವತ್ತು ಹತ್ತನೇ ದಿನ, ಇನ್ನು ಐದು ದಿನ ಆಯ್ತು ಅಂದ್ರ ನಮ್ಮ ದಾರಿ ನಮಗ, ನಿಮ್ಮ ದಾರಿ ನಿಮಗ. ಅವು ನಿನ್ನೆ ಇವು ಬಂದಿರ್ಬೇಕು ಇಲ್ಲಿ, ಅವು ಅಲ್ಲಿ ಹತ್ತನತ್ತೆ ಏನು ಸಾಲಿಗೆ ಹೊಕ್ಕಾವಲ್ಲ ಹೆಣ್ಮಕ್ಳು, ಅವು ಹೊಸು ನನ್ನ ಭೇಟಿಗೆ ಬಂದಾವು. ಭೇಟಿಗೆ ನಾ ಊರಿಗೆ ಹೊಂಟಿದ್ದೆ, ಬಂದು ಕುಂತು ಅವು. ಏನು ಬೇಕ್ಯವ್ವ ಅಂದೆ ನಾನು. ಅಜ್ಜರ ನೀವು ಎರಡೂ ಹೆಂಗೆ ಮೇಂಟೈನ್ ಮಾಡ್ತೀರಿ? ಆ ಕಡೆ ಎಮ್ ಎ ಇಂಗ್ಲೀಷು ಓದಾಕತ್ತೀರಿ, ಈ ಕಡೆ ಪ್ರವಚನನೂ ನಡೆಸಿರಿ, ಹೆಂಗ್ ಮಾಡಾಕತ್ತೀರಿ? ಇಲ್ಲವ ಅದು ಅದು ನಾ ಅಂದ್ಯ, ಇದು ಇಲ್ಲಾರ್ದಾಗ ಅದು, ಅದು ಇಲ್ಲಾರ್ದಾಗ ಇದು ಅಷ್ಟೇ. ಇದು ಇತ್ತು ಅಂದ್ರೆ ಆ ಕಡೆ ಹೋಗಂಗಿಲ್ಲ, ಅದು ಇತ್ತು ಅಂದ್ರ ಈ ಕಡೆ ಬರಂಗಿಲ್ಲ ಅಂದೆ ನಾ. ಈಗ ಮತ್ತೆ ನಂದು ನಾಳೆ ಹನ್ನೆರಡಕ್ಕ ನಿಮ್ಮದು ಮುಗಿದು ಮರ್ದಿನಾನೇ ಶಾಲೆ ಚಾಲು ಆಕ್ಕವು. ಹನ್ನೆರಡಕ್ಕೆ ಚಾಲು ಆದ್ರೆ ಇನ್ನು ಬಹುತೇಕ ನಾನು ಜನವರಿ ಫೆಬ್ರವರಿವರೆಗೂ ಅಲ್ಲೇ ಅಭ್ಯಾಸ, ನಮ್ಮ ಮತ್ತೆ ಈ ಕಡೆ ಬರಕ್ ಆಗೋದೇ ಇಲ್ಲ ಅಂತ ಹೇಳಿದೆ. ಮತ್ ನೀವು ಹೋದ್ರೆ ಬರೋದಿಲ್ಲ ಏನ್ರಿ ಅಂತದು ಒಂದು ಹುಡುಗಿ ಟೆಂತ್, ನೀವು ಹೋದ್ರೆ ಮತ್ತೆ ಏನ್ ಮಾಡ್ಬೇಕಿತ್ತವ, ಇನ್ನೊಂದು ಒಂದ್ ಹದಿನೈದು ದಿನ ಹೇಳ್ರಲ್ಲ ಇಲ್ಲೇ. ನಾ ಅಂದೆ ಮತ್ತೆ ಇಲ್ಲೇ ಕೂರಿಸ್ಬಿಡು ನನ್ನ ನನ್ನ ಇನ್ನೊಂದು ಹದಿನೈದು ದಿನ ಹೇಳ್ರಲ್ಲ, ನಾವು ಚಲೋ ಚಲೋ ಹೇಳ್ತೀರಿ, ನಾವು ಕೇಳ್ತೀವಿ ಚಂದ, ಇನ್ನೊಂದು ಹದಿನೈದು ದಿನ ಹೇಳ್ರಿ. ನಮ್ಮ ಟೈಮ್ ಟೇಬಲ್ ಭಾರಿ ಐತ್ರಿ ಅಜ್ಜಾರ್. ಬೆಳಗ್ಗೆ ಆರೂವರೆಗೆ ಏಳುದು, ನಿಮ್ಮ ಪ್ರವಚನ ಕೇಳುದು, ಸಾಲಿಗೆ ಹೋಗುದು, ಮತ್ತೆ ಮನೆಗೆ ಹೋಗಿ ಏಳಕ್ಕೆ ಪ್ರಸಾದ ಮಾಡಿ ಮಕ್ಕೊಂಡ್ರೆ ಬೆಳಗ್ಗೆ ಆರಕ್ಕೆ ಏಳುದು. ಎಂದೂ ದೌಡು ಮಕ್ಕೊಳ್ಳಾರ್ದವ್ರು ನಿಮ್ಮ ಆಶೀರ್ವಾದ ದೌಡು ಮಕ್ಕೊಳಕತ್ತೀವ್ರಿ ಅಜ್ಜಾರ್. ಮತ್ತು ನಾನಂದೆ, ನೀವು ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ ನಿಮ್ಮ ಟೀಚರ್ಸ? ಸಾಲಿಗೆ ಹೋಗ್ಲಿಲ್ಲ ಅಂದ್ರ ನಮ್ಮ ಸರ್ ಹೊಡಿತಾರ್ರಿ ನಮಗ, ಮತ್ ನನಗೇನು ಬಿಡ್ತಾರನೋ, ನನಗೂ ಬಾರಿಸ್ತಾರ ಹಂಗನ. ನಾನು ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ನನಗೂ ಬಾರಿಸ್ತಾರ. ಸ್ವಾಮಿ ವಿದ್ಯೆ ಜ್ಞಾನ ದೇಗುಲದ ಆಚೆ ಸ್ವಾಮಿ, ಜ್ಞಾನ ದೇಗುಲಕ್ಕೆ ಕಾಲಿಟ್ರೆ ನಾನೊಬ್ಬ ವಿದ್ಯಾರ್ಥಿ ಅಷ್ಟೇ. ನನಗೂ M A English final year ಇರೋದ್ರಿಂದ ಇಂಟರ್ನ್ಶಿಪ್ಪು ಅದು ಇದು ನನಗೂ ಬಾರಿಸ್ತಾರ, ಹೋಗ್ಲೇಬೇಕು ಅಂತ ಹೇಳಿದೆ ನಾನು. ಸಮಯ ಬಹಳ ದೌಡ್ ಹೋಗ್ತೈತಿ. ಆದ್ರೆ ಒಂದು ನನಗ ಖುಷಿ ವಿಚಾರ ಏನು ಅಂದ್ರೆ, ನೀವು ನಂಬಲ್ಲ, ಪ್ರಥಮ ಬಾರಿಗೆ ಪ್ರವಚನ ಚಾಲು ಮಾಡಕತ್ತೀನಿ, ಹೆಂಗ್ ಜನ ನನಗೆ ಸ್ವೀಕಾರ ಮಾಡ್ತಾರ ಅನ್ನೋ ಅಂಜಿಕೆ ನನಗಿತ್ತು. ಎಲ್ಲೂ ಹೇಳಿಲ್ಲ ನಾ, ನಾ ಬರೀ ನಲ್ವತ್ತೈದು ನಿಮಿಷದ ಮನುಷ್ಯ ಯವ್ವ, ನಾ ಎಲ್ಲೆಲ್ಲೂ ನಲ್ವತ್ತೈದು ನಿಮಿಷ ಮ್ಯಾಗ ಒಂದ್ ದಿವ್ಸದ ಮೇಲೆ ಎಲ್ಲೂ ಮಾತಾಡೂ ಇಲ್ಲ, ನಾ ಎಲ್ಲೂ ಡೇಟು ಕೊಟ್ಟಿಲ್ಲ, ಎಲ್ರಿಗೂ ಹೇಳೂ ಇಲ್ಲ. ಎಂತೆಂಥ ದೊಡ್ಡ ಕಾರ್ಯಕ್ರಮಗಳು ಬಂದ್ರು ಒಂದೇ ದಿನಕ್ಕೆ ಹೋಗಿ ಬಂದೀನಿ ನಾನು, ಒಂದ್ ದಿನದ ಮೇಲೆ ಹೋಗೇ ಇಲ್ಲ. ಅದು ನನಗೆ ಈಗಲೂ ಕುಂತು ಯೋಚನೆ ಮಾಡಿದಾಗ ನನ್ನ ಮುಖದ ಮ್ಯಾಗ ನಗು ಬರ್ತೈತಿ. ಹದಿನೈದು ದಿನ ಹೊರ್ತಿ ರೇವಣ ಸಿದ್ದನ್ನ ಒಪ್ಕೊಂಡೆ ನಾ ಹೆಂಗ ಅನ್ನೋದು ನನಗೆ ಈಗಲೂ ಅದು ಆಶ್ಚರ್ಯನೇ. ಅದು ಅದು ಏನು ಶಕ್ತಿ ಇತ್ತೋ ಗೊತ್ತಿಲ್ಲ. ಮತ್ತು ಮತ್ತು ಒಂದು ಎಲ್ಲಾ ಬಳಗದ ನಮ್ ನಮ್ ಬಳಗೆಲ್ಲ ಬಂದಿರ್ತೈತಿ ಪಾಪ ಅವ್ರಿಗೆ. ಇಲ್ಲಿ ಓಡಾಡೋ ಕಮಿಟಿ ಬಳಗ ಬಂಗಾರ, ಇಲ್ಲಿ ಓಡಾಡೋ ಎಲ್ಲ ಕೈಗಳು ಬಂಗಾರ. ನಾನು ಎಲ್ಲಾ ಕಡೆ ನೋಡಿನಿ, ಕೈ ಸ್ವಚ್ಛ ಇದ್ದಾಗ ಮಾತ್ರ ಮಠದ ಏಳಿಗೆ ಆಗಾಕ ಸಾಧ್ಯ. ಕೈ ಸ್ವಚ್ಛ ಇಲ್ಲ ಅಂದ್ರೆ ಮಠದ ಏಳಿಗೆ ಆಗೋದಿಲ್ಲ. ಅಧ್ಯಕ್ಷರು ಹಿಡ್ಕೊಂಡು ಸದಸ್ಯರು ಎಲ್ಲಾರು ಎಷ್ಟು ದೊಡ್ಡ ದೊಡ್ಡ ದುಡ್ಡಿದ್ದವ್ರು ಅದಾರ, ರೊಕ್ಕಿದ್ದವ್ರು ಅದಾರ. ಆದ್ರ ಗುಡಿ ವಿಷಯ ಬಂತು ಅಂದ್ರ ನಾವೆಲ್ಲರೂ ಇಲ್ಲಿ ಸಾಮಾನ್ಯ ಸೇವಕರು ಅನ್ನೋ ಮನೋಭಾವನೆ ಎಲ್ಲೂ ಇಲ್ಲ. ಎಷ್ಟು ದೊಡ್ಡ ಮಠ ಮತ್ತು ಕೆಲವೊಬ್ರಿಗೆ ಕಣ್ಣಾಗ ಕುಕ್ಕಿತಂದ್ರ ನನಗದು ಸಿಗಬೇಕು ನನಗದು ಸಿಗಬೇಕು ಅನ್ನೋ ಬಳಗನೆ ಬಾರ ಐತಿ. ನಿಮ್ಗೆ ಹೇಳ, ಎಷ್ಟು ಸ್ವಾಮಿಗಳಿಗೆ ಕಮಿಟಿ ಬಳಗ ಓಡಿಸ್ಯಾರ ಅಂದ್ರೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. ಯಾವ ವಿಷಯಕ್ಕೆ ಸ್ವಾಮಿಗಳನ್ನ ಮಠ ಬಿಡಿಸ್ಯಾರ ಗೊತ್ತನ್? ನೀವು ಆ ಕಡೆ ಈ ಈ ಆ ಹೊಸಪೇಟೆ ಮುಂದ ಈ ಕಡೆ ಯಾದಗಿರಿ ಹತ್ರ ಹೋದ್ರಿ ಅಂದ್ರ ಕಮಿಟಿಯರು ಬಳಗ ಸ್ವಾಮಿಗಳನ್ನ ಮಠಕ್ಕಾದ್ಮ್ಯಾಗ ಓಡಿಸ್ಯಾರ. ಯಾಕೆ ಗೊತ್ತನ್? ಶಾಲ ಹಾರ ಹಾಕಾಕ ಅವ್ರನ್ನ ವೇದಿಕೆ ಮ್ಯಾಗ ಕರ್ಸಿಲ್ಲ ಅಂತ ಸ್ವಾಮಿಗಳನ್ನ ಓಡಿಸಿದವ್ರ ಅದಾರ. ಶಾಲ ಹಾರ ಹಾಕೋ ಸ್ನೆಲ್ರಿ ನಾ ಮಾಡ್ದವ, ನೀವು ಮನ್ ಮನ್ ಸ್ವಾಮಿಗಳು ಬಂದವ್ರು ನನಗೆ ಶಾಲ ಹಾರ ಹಾಕಿಲ್ಲ, ಸ್ವಾಮಿಗಳನ್ನ ಓಡಿಸ್ಯಾರ. ಎಷ್ಟು ನಿಮಗೆ ತೋರಿಸ್ಬೇಕು ನಾ ಎಕ್ಸಾಂಪಲ್, ನಾನೇ ಕಣ್ಣಾರೆ ನೋಡೀನಿ. ಶಾಲಹಾರಿಗಾಗಿ ಸ್ವಾಮಿಗಳನ್ನು ಓಡಿಸೋರು ಎಲ್ಲಿ, ಶಾಲಹಾರ ಬಿಟ್ಟು ಸ್ವಾಮಿಗಳಿಂದ ಪ್ರವಚನ ಹಚ್ಬೇಕು ಅನ್ನೋ ಹೊರತಿ ಜನ ಎಲ್ಲಿ, ಬಹಳ ಫರಕ್ ಅದ. ಯಾರು ಭಾರಿ ಖುಷಿ ನನಗಿಷ್ಟು ಖುಷಿ ಆಯ್ತು. ಆ ವ್ಯವಸ್ಥೆ ಏನು, ನನಗೆ ನಾನು ನಾ ಕಲ್ತಿದ್ದು ನುಡಿಸುಸಿ ಮಠ ನೆನಪಾಗ್ಬಿಡ್ತು ನನಗೆ. ಆ ಸ್ವಚ್ಛತೆ ಏನು, ಆ ವ್ಯವಸ್ಥೆ ಏನು, ಏನಾರ ಬೇಕೇನ್ರಿಪ್ಪ ಅಂತ ಕೇಳೋ ಬಳಗ ಬ್ಯಾರೆ, ಪ್ರಸಾದ ನೀಡೋ ಬಳಗ ಬ್ಯಾರೆ, ವ್ಯವಸ್ಥೆ ಮಾಡಕ್ ಬಳಗ ಬ್ಯಾರೆ. ಮತ್ತು ನೀವು ಕುಂತು ಎದ್ದು ಹೋಗ್ಬಿಡ್ತೀವಿ ನಾವು ಆರಾಮ್, ಅದನ್ನ ಮಡಿಚಿಟ್ಟು ಹೋಗೋ ಪ್ರ ಬಳಗ ಬ್ಯಾರೆ, ಮತ್ತು ಅದ್ರ ಒಂದಿಷ್ಟು ಕಸ ಬಿದ್ದಿರ್ತದ ಅದನ್ನ ಎತ್ತಿಟ್ಟು ಬರೋ ಬಳಗ ಬ್ಯಾರೆ. ಒಂದು ಸಣ್ಣ ಹುಡುಗ ನಿಮ್ಮ ಊರ ನಾವನ ರಾತ್ರಿ ವಾಕಿಂಗ್ ಮಾಡ್ಬೇಕಾದ್ರ ಕಸ ಬಿದ್ದಿತ್ತು ಅಂದ್ರೆ ಎತ್ತಿ ತಗೋತಾನ ಹಿಂಗ ನಿಮ್ಮ ಊರ. ನಾವು ನಮ್ಮೂರ ಕಡೆ ಕಸ ಹಾಕ್ತದ ಮಂದಿ, ಅದೇನು ಎತ್ತೋದಿಲ್ಲ. ತಗೊಳ್ಬಿಡು ಸ್ವಾಮಿ ಅದ ನಮ್ಮ ಮಠ ಮಠಕ್ಕೆ ಅವ್ನ್ ಮಾಡಿ ಮತ್ತೆ ಕಸ ಹುಡ್ಕೊಂತ ಹಕ್ಕನವ ಅಂತಾರ ನಮಗ. ಒಬ್ಬ ಸಣ್ಣ ಹುಡುಗ ಕಸ ಬಿದ್ದಿತ್ತು ಅಂದ್ರ ಅದನ್ನ ತಗೋತಾನ, ತಗೊಂಡು ಅದನ್ನ ಇನ್ನೊಂದು ಕಡೆ ಡಸ್ಟ್ಬಿನ್ ಒಳಗೆ ಹಾಕ್ತಾನ. ಆ ಗುಣ ನಿನಗೆ ಎಲ್ಲಿ ಬಂತು? ಅವ ಸಣ್ಣ ಹುಡುಗ ಅಂದ, ಅದು ನನಗೆ ರೇವಣ ಸಿದ್ದಪ್ಪ ಕಲಿಸಾನ್ರಿ. ಗುಡಿ ಸ್ವಚ್ಛ ಇದ್ರ ಇಲ್ಲೇ ದೇವರಿರ್ತಾನ, ಏನು ದೇವರಿಗೆ ನಾನು ಅಭಿಷೇಕ ಮಾಡಿಸ್ಬೇಕಂತ ಏನಿಲ್ಲ. ನಾನು ಒಂದಿಷ್ಟು ಬಂದು ಇಲ್ಲಿ ಕಸ ಎತ್ತಿಟ್ನಿ ಅಂದ್ರ ಅಭಿಷೇಕ ಮಾಡಿಸಿದವ್ರಿಗೂ ಒಂದ ಆಶೀರ್ವಾದ ಮಾಡ್ತಾನ, ಅವನ ಕಸ ಎತ್ತಿಡ್ತೀನಿ ನನಗೂ ಒಂದ ಆಶೀರ್ವಾದ ಮಾಡ್ತಾನ ಅಂತ ಹುಡುಗ ಹೇಳ್ತಿತ್ತ. ಎಲ್ಲಿ ಸ್ವಚ್ಛ ಇರ್ತೈತಿ ಅಲ್ಲಿ ದೇವ್ರ ಇರ್ತಾನ. ಮತ್ತೆ ಬಡ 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 ಬಂದು ಇಲ್ಲಿ ತಿಪ್ಪಿ ಹಾಕಿದ್ರ ಅಂದ್ರ ತಿಪ್ಪಿ ಇರಲಿ ಇರ್ತದೆ ಏನು, ತಿಪ್ಪಿ ಎಲ್ಲಿ ಇರ್ತದಲ್ಲಿ ಹಂದಿಗಳು ಇರ್ತಾವ, ಮನುಷ್ಯ ಇರೋದಿಲ್ಲ. ಹಂದಿಗಳು ತಿಪ್ಪಿ ಎಲ್ಲಿರ್ತೈತಲ್ಲ ಅಲ್ಲಿ ಮನುಷ್ಯ ಅಲ್ಲಿ ಮನುಷ್ಯ ಇರಕ್ ಹೋಗುದೇ ಇಲ್ಲ. ಒಮ್ಮೇನಾಯ್ತು, ತಿಪ್ಪಿಗಳಿಗೆ ಹಂದಿಗಳಿರ್ಬೇಕು ತಿಪ್ಪ್ಯಾಗ, ಹಂದಿ ಎಲ್ಲಿರ್ಬೇಕು? ತಿಪ್ಪ್ಯಾಗಿರ್ಬೇಕು, ಹೊರಗೆ ಬರಕ್ ನಡೆಯೋದಿಲ್ಲ. ಒಮ್ಮೆ ಹಿಂಗೆ ಹಂದಿಗಳೆಲ್ಲ ಗುಡ್ಯಾಗ ಬಂದು ಮಲ್ಕೊಳಕತ್ತು. ಒಂದು ದಿನ ಹಂದಿಗಳೆಲ್ಲ ನೀವೇನ್ ಕುಂತೀರಿ ಇಲ್ಲಿ ಬಂದು ಮಲ್ಕೊಳಕತ್ತು. ಎಷ್ಟು ಮನಸ್ಸಿಗೆ ನೋವಾಗ್ತದ, ಹಂದಿಗಳು ಬಂದು ಗುಡ್ಯಾಗ ಮಲ್ಕೊಳಕತ್ತುವಲ್ಲ. ಎಲ್ಲ ಕಮಿಟಿಯವರು ಸೇರಿ ಹಂದಿಗಳನ್ನ ಓಡಿಸೋ ಪ್ರಯತ್ನ ಮಾಡಿದ್ರು, ಓಡಿ ಹೋದು ಒಂದೇ ದಿನ. ಮರುದಿನ ಮತ್ತ ಹಂದಿಗಳು ಬಂದು ಗುಡ್ಯಾಗ ಮಲ್ಕೊಂಡು. ದಿವಸ ಅದು ರಾತ್ರಿ ಏಳು ಆಯ್ತು ಅಂದ್ರ ಹಂದಿಗಳು ತಿಪ್ಪಿಗೆ ಹೋಗ್ಲಿಲ್ಲ, ಬರುದು ಗುಡ್ಯಾಗ ಮಲ್ಕೊಳ್ಳೋದು, ಬರುದು ಗುಡ್ಯಾಗ ಮಲ್ಕೊಳ್ಳೋದು. ಹೆಂಗಾರ ಮಾಡಿ ಓಡಿಸ್ಬೇಕು, ಸಾಯ್ಸಕ್ಕಂತ್ರು ಬರೋದಿಲ್ಲ, ಏನು ಮಾಡಬೇಕು ಅಂತ ಎಲ್ಲ ಹೋಗಿ ದೇವರಿಗೆ ಬೇಡ್ಕೊಂಡು, ಅಲ್ಲ ದೇವರು ಪ್ರತ್ಯಕ್ಷ ಆದ ಹಂದಿಗಳಿಗೆ ಕೇಳ್ದ, ಏನ್ ನಿಮ್ಮ ಸಮಸ್ಯೆ ಏನು, ಏನಾಗ್ಯದ ನಿಮಗ? ನಿಮಗಂತ ಚರಂಡಿ ಅಂತ ಮಾಡೀನಿ, ಅಲ್ಲಿ ಹೋಗಿ ನೀವು ಮಕ್ಕೋಬೇಕು. ನಿಮಗ ತಿಪ್ಪಿ ಅಂತ ಮಾಡೀನಿ, ಅಲ್ಲಿ ಹೋಗಿ ನೀವು ಮಲ್ಕೋಬೇಕು. ಅದನ್ನು ಬಿಟ್ಟು ಏನ್ ನೀವು ಬಂದು ಗುಡ್ಯಾಗ ಮಲ್ಕೊಳಕತ್ತೀರಲ್ಲ ಯಾಕ? ಅವು ಹಂದಿಗಳಂದ್ವು, ನೋಡ್ರಿ ದೇವ್ರ, ನೀವು ನನಗಂತ ಸೃಷ್ಟಿ ಮಾಡಿರಿ, ತಿಪ್ಪಿ ಸೃಷ್ಟಿ ಮಾಡಿರಿ, ಒಪ್ಕೊಂತೀನಿ. ಚರಂಡಿ ಸೃಷ್ಟಿ ಮಾಡಿರಿ, ಒಪ್ಕೊಂತೀನಿ. ರಾತ್ರಿ ಏಳಾದ್ರ ಮನುಷ್ಯ ಬಂದು ಮಲ್ಕೊಳಕತ್ತಾನಲ್ಲಿ, ಎಲ್ಲಿ ಹೋಗುಮ ಅಂದ್ವು ಅವು. ರಾತ್ರಿ ಏಳಾದ್ರ ಮನುಷ್ಯ ಬಂದು ಮಕ್ಕೊಳಕತ್ತಾನ, ಗೊತ್ತಾತಲ್ಲ ನಿಮಗ್? ತಗೊಂಡದ ಹೋಗಿ ತಿಪ್ಪ್ಯಾಗ ಬಿದ್ದದಿದೆ, ಏನು ಬೆಡ್ ಮ್ಯಾಗ ಮಕ್ಕೊಂಡದಾನ ಅಂತ. ತಗೊಂಡು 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 ಹೋಗಿ ತಿಪ್ಪ್ಯಾಗ ಮಲ್ಕೊಂಡಿದ್, ಏನ್ ಬೆಡ್ ಮ್ಯಾಗ ಮಕ್ಕೊಂಡದಾನ ಇದು? ದೇವರು ಎಷ್ಟು ಚಂದ ನಮಗ್ ಬದುಕ್ ಕೊಟ್ಟಾನ, ಮನಿ ಕಟ್ಟಿ ಕೊಟ್ಟಾನ, ಚಂದ ಸೋಫಾ ಕೊಟ್ಟಾನ, ಬೆಡ್ ಕೊಟ್ಟಾನ, ಒಂದಿಷ್ಟು ತಂಪು ವಾತಾವರಣ ಕೊಟ್ಟಾನ, ಮಳಿ ಕೊಟ್ಟಾನ, ತಣ್ಣಗ ಗಿಡ ಕೊಟ್ಟಾನ. ಹೋಗಿ ಮನ್ಯಾಗ ಮಲ್ಕೊಳ್ಳೋದು ಬಿಟ್ಟು ಮನುಷ್ಯ ಸೃಷ್ಟಿ ಮಾಡಿರೋ ಒಂದಿಷ್ಟು ರಸ ಕುಡಿದು ಹಂದಿ ಮಲ್ಕೊಳ್ಳೋ ಜಾಗದಾಗ ಮಲ್ಕೊಳಕತ್ತೀವಿ ಅಂದ್ರೆ ಮತ್ತೆ ಹಂದಿನೇ ಗೆಲ್ಲತೈತಿ, ಮನುಷ್ಯ ಗೆಲ್ಲೋದಿಲ್ಲ. ಇಲ್ಲಿ ಹಂದಿನೇ ಗೆಲ್ತು ಇಲ್ಲೂನು, ಹಂದಿನೇ ಗೆಲ್ತಿಲ್ಲೂನು ಮನುಷ್ಯ ಗೆಲ್ಲಿಲ್ಲ. ಏನು ನಮಗೆ ದೇವ್ರಿಗೆ ಬದುಕು ಕೊಟ್ಟಾನಲ್ಲ, ಅದನ್ನ ಇನ್ನೊಬ್ಬರ ಮ್ಯಾಗ ಅವಲಂಬನೆ ಆಗದೇನೆ ಮಾತೇನಿವೆ, ಅಂದೇಕ ಪುತ್ರ ಅಂದ ಹೋತಾ ಹೇ, ಇಷ್ಟು ಮಾತು ಅರವತ್ನಾಲ್ಕು ಅಕ್ಷೋಹಿಣಿ ಸೈನ್ಯನ ಹಾಳು ಮಾಡ್ತೈತಿ. ಎಂಬತ್ನಾಲ್ಕು ಸ ಕೋಟಿ ಸೈನಿಕರು ಎಲ್ಲಿ ಹೋದ್ರು ಎಲ್ಲ, ಇಷ್ಟೆಲ್ಲ ಅದು ಹಾಳು ಮಾಡ್ತೈತಿ ಅಂದ್ರ ಅಂಥ ಮಾತುಗಳು ನಮಗೆ ಆಡೋದು ಬ್ಯಾಡ. ಒಂದಿಷ್ಟು ಪ್ರೀತಿ ಮಾತುಗಳು, ಇನ್ನೊಬ್ಬರ ಮ್ಯಾಗ ಅವಲಂಬಿತ ಆಗದೇನೆ ನಾವು ಬದುಕೋಣ ಅಂತ ತಿಳಿಸಿ ನನ್ನ ಟೈಮ್ ಮುಗೀತು ಯವ್ವ. ಆರೂವರೆ ಮ್ಯಾಗ ನಾ ಹೇಳಾವಲ್ಲ, ನನ್ನ ಸಮಯ ಮುಗೀತು. ಚಂದ ರೆಡಿಯಾಗಿದ್ದೆ ನಿಮಗೆ ನೋಡುನ್ ಅಲ್ಲಿ ಹೇಳ್ಬೇಕು ಅನ್ನೋದು ನನ್ನ ವಿಚಾರ ಐತಿ. ನೋಡು ಮೇನಾಗ್ತದೆ, ಯಾಕಂದ್ರೆ ಮಳಿ ಭಾಳ ಮುಖ್ಯ. ನಾ ಹೇಳಿನಿ ಪ್ರವಚನ ಇನ್ನ ಐದ್ ದಿನ ಒಳಗೆ ಹೇಳಿದ್ರು ಚಿಂತಿಲ್ಲ ನಮ್ಗೆ. ಇನ್ನ ಐದ್ ದಿನ ಪ್ರವಚನ ಇಲ್ಲೇ ಕುಂತು ಅಪ್ಪ ರೇವಣ ಸಿದ್ದನ ಮುಂದೆ ಹೇಳಿದ್ರು ಚಿಂತಿಲ್ಲ. ಮಳಿ ಮಾತ್ರ ನಮಗೆ ನಿಲ್ಬಾರ್ದು, ಅದು ಅಷ್ಟು ಚಲೋ ನಮಗೆ ಮಳಿ ಆಗ್ಲಿ. ಅದು ಮೊದಲು ಮಳಿ ಮುಖ್ಯ ಅದು. ಇವತ್ತು ನೋಡ್ರಿ, ನಾವು ಹೊರಗಲ್ಲಿ ಅಲ್ಲಿ ಅಲ್ಲಿ ಡಾಂಬರ್ ರೋಡ್ ಮ್ಯಾಗ ವಾಕಿಂಗ್ ಮಾಡ್ಬೇಕಾದ್ರ ದಿವಸ ರೈತರು ಮಾರಿ ಸಪ್ ಮಾಡ್ಕೊಂಡ್ ಬರ್ತಿದ್ರು. ಅವ್ರ ಹಸ ಅದು ಅದು ಹಳದಿ ಸುತ್ಕೊಂಡು ಅಗದಿ ಹಿಂದ್ ಕೈ ಕಟ್ಕೊಂಡು ಅವ್ರು ಭಾರಿ ಅಂಥವ್ರಕಂದ್ರ ನನಗೂ ಭಾಳ ಖುಷಿ. ಅವರು ದಿವಸ ಸಪ್ಪು ಮಾರಿ ಮಾಡ್ಕೊಂಡ್ ಬರೋರು. ಇವತ್ತು ಮಳೆ ಆಕತೈತಿ, ನಾವೆಲ್ಲ ಹೆಂಗ್ ಹಿಡ್ದಿವಿ ಮಾರಿ ಹಿಂಗ್ ಮಾಡಿ ಅವ್ರು ನಕ್ಕೊಂತ ಬರಾಕತ್ತಿದ್ರು. ಭಾರಿ ನಕ್ಕೊಂತ ಬರಾಕತ್ತಿದ್ರು. ಅವ್ರಂದ್ರು, ಗುರುಗಳ ಮಳೆ ಆಯ್ತ್ರಿ, ಆಯ್ತಲ್ಲ, ಇನ್ನು ಗೆದ್ವಿ ನಾವು ಅಂದ್ರು. ಯಾವಾಗ ಈ ಜಗತ್ತು ಒಂದು ನೆನಪಿಟ್ಕೊಂಡ್ಬಿಡ್ರಿ, ಈ ಮಾತು ಹೇಳಿದ್ರ ಅದನ್ನ ನೀವು ಹೆಂಗ ಸ್ವೀಕಾರ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಒಂದು ಮಾತು, ಎಮ್ ಎಲ್ ಎಗಳು ಇಲ್ಲ ಅಂದ್ರ ಮತಕ್ಷೇತ್ರಗಳು ನಡೀತಾವ್, ಸ್ವಾಮಿ ಇಲ್ಲ ಅಂದ್ರ ಮಠಗಳು ನಡೀತಾವ್, ಎಂ ಪಿ ಇಲ್ಲ ಅಂದ್ರ ಜಿಲ್ಲಾಗಳು ನಡೀತಾವ್, ಡಿ ಸಿ ಇಲ್ಲ ಅಂದ್ರೂ ಜಿಲ್ಲಾಗಳು ನಡೀತಾವ್, ತಹಸೀಲ್ದಾರ್ ಇಲ್ಲ ಅಂದ್ರ ತಾಲೂಕುಗಳು ನಡೀತಾವ್, ಸಿ ಎಂ ಎ ಇಲ್ಲ ಅಂದ್ರ ರಾಜ್ಯ ನಡೀತದ, ಪಿ ಎಂ ಇಲ್ಲ ಅಂದ್ರೂ ಭಾರತ ದೇಶ ನಡೀತದ, ರೈತ ಇಲ್ಲ ಅಂದ್ರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಗ್ತದ.
ರೈತ ಇಲ್ಲ ಅಂದ್ರೆ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕ್ಕದ. ದೇಶದ ಪಿ ಎಂ ತಿನ್ನೋ ಅನ್ನಾನು ರೈತನ ಕೈಯಂದೆ, ದೇಶದ ಸಿ ಎಂ ತಿನ್ನೋ ಅನ್ನಾನು ರೈತದ ಕೈಯಂದೆ. ಪಿ ಎಂ ಆದ್ರೇನು, ಸಿ ಎಂ ಆದ್ರೇನು, ಫೈವ್ ಜಿ ಆದ್ರೇನು, ಸಿಕ್ಸ್ ಜಿ ಆದ್ರೇನು, ಹಸಿವು ಆದ್ರೆ ಹೊಟ್ಟಿಗೆ ಗಂಜಿನೇ ತಿನ್ಬೇಕು. ಫೈವ್ ಜಿ ಸಿಕ್ಸ್ ಜಿ ತಿನ್ನಕ್ಕಾಗೋದಿಲ್ಲ. ಇದು ರೈತನ ತಾಕತ್ತಿದು, ಇದು ರೈತನ ತಾಕತ್ತು. ಅಂತಹ ರೈತ ಖುಷಿಯಾಗಿರುವ, ಯಾವಾಗ ಖುಷಿ ಅಕ್ಕನ ರೈತ? ರೈತನಿಗೆ ನೀವೇನು ಬೆಲೆ ಏರಿಸ್ರಿ, ಮೋಸ ಮಾಡ್ರಿ, ಬೆಲೆ ಇಳಿಸ್ರಿ, ಅವಾಗ ಏನು ರೈತನಿಗೆ ಖುಷಿ ಆಗೋದಿಲ್ಲ. ಬೆಲೆ ಏರ್ತ್ರಿ ಅಜ್ಜರ, ರೈತ ಖುಷಿ ಪಡೋದಿಲ್ಲ. ಅವನಿಗೆ ಗೊತ್ತದ, ಇವತ್ತು ಏರ್ಸ್ಯಾರಂದ್ರೆ ಮಕ್ಕಳು ಇವ್ರು ನಾಳೆ ಏಳು ಸಾವಿರ ಇವ್ರು ಮತ್ತೆ ನಮ್ಗೆ ಕೊಡೋರ ಹೇಟ. ಬೆಲೆ ಏರಿಕೆ ಇಳಿಕೆ ಆಯ್ತಂದ್ರೆ ರೈತ ಖುಷಿ ಪಡೋದಿಲ್ಲ. ಏನು ಒಂದಿಷ್ಟು ಪೆಸ್ಟಿಸೈಡ್ಸು ಫರ್ಟಿಲೈಸರ್ಸು ಚಲೋ ಚಲೋ ಕಂಪ್ನಿ ಬಂದಾವಂತ ಹೊಲಕ್ಕೆ ಹೊಡೆದ್ರೆ ರೈತ ಖುಷಿ ಆಗೋದಿಲ್ಲ. ಏನು ರೈತನಿಗೆ ಒಂದಿಷ್ಟು ಹಿಂಗೆ ಕಾಳು ಚೆಲ್ಲಿ ಇವತ್ತು ಬಿತ್ತನೆ ಮಾಡಿ ಬಂದಾನಂದ್ರೂ ರೈತ ಖುಷಿ ಆಗೋದಿಲ್ಲ. ರೈತನಿಗೆ ಯಾವಾಗ ಖುಷಿ ಆಗ್ತದಂದ್ರ ಅವನು ಮಗ ಹುಟ್ಟಿದಾಗ ಮಗಳು ಹುಟ್ಟಿದಾಗನೂ ರೈತ ಖುಷಿ ಆಗೋದಿಲ್ಲ. ರೈತಗೆ ಯಾವಾಗ ಖುಷಿ ಆಗ್ತದಂದ್ರ ತಾಯಿ ಒಂದಿಷ್ಟು ಭೂಮಿ ತಾಯಿ ಹಸಿ ಆಗಿ ಬಿಟ್ಲು ಅಂದ್ರೆ ರೈತನಿಗೆ ಖುಷಿ ಆಗ್ತದ. ಇದು ರೈತ ಖುಷಿ ಪಡ್ತಾನೆ. ಮತ್ತು ರೈತ ಖುಷಿ ಪಡಾಕತ್ತಾನ ಅಂದ ಮ್ಯಾಗ ದೇಶನೂ ಖುಷಿ ಪಡ್ತದ, ರಾಜ್ಯನೂ ಖುಷಿ ಪಡ್ತದ, ತಾಲೂಕುನು ಖುಷಿ ಪಡ್ತದ, ಸ್ವಾಮಿನೂ ಖುಷಿ ಪಡಾಕ ಬೇಕು, ಪಡ್ಲೇಬೇಕವ. ಯಾಕ ಮಠದ ದಾಸೋಹ ಅನ್ನ ಕೊಡಾಕ ಬರಾಕುನು ರೈತನೇ ಬೇಕವ. ರೈತ ಇಲ್ಲ ಅಂದ್ರೆ ನಡೆಯೋದಿಲ್ಲ. ಅಂತ ರೈತರು ಖುಷಿ ಪಡಾಕತ್ತಾರ. ಮಳೆ ಖಂಡಿತ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸಿ ಇವತ್ತೇನು ಹೇಳಿದೆ, ಇನ್ನೊಬ್ಬರ ಮ್ಯಾಗ ಅವಲಂಬಿತ ಆಗಬ್ಯಾಡ್ರಿ. ಮಾತು ಎರಡೇ ಮಾತಿರ್ಲಿ, ಅದು ಇನ್ನೊಬ್ಬರ ಮನಸ್ಸು ಅರಳಿಸ್ಬೇಕದು ಕೆರಳಿಸ್ಬಾರ್ದು. ಇಷ್ಟು ಮಾತುಗಳನ್ನು ನಾನು ಆಡಿ ಇವತ್ತಿನ ಪ್ರವಚನಕ್ಕೆ ಮಂಗಲ ಹಾಡ್ತೀನಿ. ನಾಳೆ ಪ್ರಾರಂಭಿಸೋಣ ಅಂತ ಹೇಳಿ ನನ್ನ ಮಾತನ್ನು.